ದುರ್ಗಾ ಜಗದೀಶ್ರವರ ಬಗ್ಗೆ ಹೇಳಬೇಕಂತಂದರೆ, ಸಾವಿರದೇವರ ಸಂಸ್ಥಾನ ಕಿಲ್ಲೆ ಬೃಹನ್ ಮಠಕ್ಕೆ ನಾವು ಪಟ್ಟಾಧಿಕಾರ ಆದಾಗಿನಿಂದ ಅವರು ಲಿಂಗೈಕ್ಯರಾಗುವ ಪರ್ಯಂತರವಾಗಿ ಖಾಲಿ ಕೈಲೇ ಬರ್ತಾ ಇದ್ದಿದ್ದಿಲ್ಲ ಆ ಪುಣ್ಯಾತ್ಮ. ಒಂದೆರಡು ಪುಟಗಳ ಮುದ್ರಣದ ಲೇಖನಗಳನ್ನು ತಗೊಂಡು ಬಂದು ಸುದೀರ್ಘವಾಗಿ ಒಂದು ತಾಸು 2 ತಾಸುಗಳ ಕಾಲ ಚರ್ಚೆ ಮಾಡುವಂಥವರು. ಪ್ರಸ್ತುತ ದಿನಮಾನಗಳಲ್ಲಿ ಸಂಶೋಧನೆಯ ಬಗ್ಗೆ, ಸಾಹಿತ್ಯದ ಬಗ್ಗೆ ಅಪಾರ ಅಭಿಮಾನವುಳ್ಳಂತಹ ವ್ಯಕ್ತಿಗಳು ಯಾರಂತ ತಿಳ್ಕೊಂಡು ಕೇಳಿದರೆ ನಮ್ಮ ದುರ್ಗಾ ಜಗದೀಶ್ರವರು. ವಿಶೇಷವಾಗಿರ್ತಕ್ಕಂತಹ ಚಟ ಏನೂ ಇಲ್ಲ. ಅವರೇನು ಸಂಪಾದಿಸಿರುವಂತಹ ಸಂಶೋಧನೆಯ ಒಂದೆರಡು ಮೂರು ಪುಟಗಳಾಗಲಿ, ನಾಲ್ಕು ನಾಲ್ಕೈದು ಪುಟಗಳಾಗಲಿ, ಇವೆಲ್ಲಗಳನ್ನು ಸಂಗ್ರಹ ಮಾಡಿ ಇಡುವಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಆದರೆ ಎಲ್ಲ ಕವಿಗಳಂಗೆ, ಎಲ್ಲ ಸಾಹಿತಿಗಳಂಗೆ ನಾನು ಮುಂಚೂಣಿಯಲ್ಲಿ ಮಿಂಚಬೇಕು ಅನ್ನುವಂಥ ಅದಮ್ಯ ವಿಶ್ವಾಸ ಅವರಲ್ಲಿ ಎಳ್ಳಷ್ಟು ಕೂಡ ಇರಲಿಲ್ಲ. ಅವರು ಸಂಪಾದಿಸಿರುವಂತಹ, ಅವರು ಸಂಗ್ರಹಿಸಿರುವಂತಹ, ಅವರು ಸಂಶೋಧಿಸಿರುವಂತಹ ಅನೇಕ ವಿಚಾರಗಳನ್ನು ಹೊರಗೆ ತರುವಂತಹ ಪ್ರಯತ್ನವನ್ನು ಮಾಡಿರುವಂಥವರು ಅವರ ಕುಟುಂಬದವರು ಶ್ರೀಮತಿ ಲಕ್ಷ್ಮೀದೇವಿ ಶಾಸ್ತ್ರಿಯವರು. ಈ ಗ್ರಂಥದಿಂದ, ಈ ಎರಡು ಗ್ರಂಥಗಳಿಂದ ಅವರು ದೇಹದಿಂದ ಲಿಂಗೈಕ್ಯರಾದರೂ ಕೂಡ ಈ ಕೃತಿಯಿಂದ ಸ್ಮರಣೆಯಲ್ಲಿ ಇದ್ದಾರೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಮರೆಯಲಿಕ್ಕಾಗೋದಿಲ್ಲ.
ದುರ್ಗಾ ಜಗದೀಶ್ ಅವರು ಕೂಡ ಇಂಥ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಮತ್ತು ಏನು ಯುವ ಪೀಳಿಗೆಗೆ ಮಾಹಿತಿ ಕೊಡುವಂಥ ಕೆಲಸವನ್ನು, ಸಾಹಿತ್ಯಾಸಕ್ತರಿಗೆ ಮಾಹಿತಿ ಕೊಡುವಂಥ ಕೆಲಸವನ್ನು, ಸಾಹಿತ್ಯ ಬಳಗಕ್ಕೆ ಕೊಂಡಿಯಾಗುವಂಥ ಕೆಲಸವನ್ನು ಅವರು ಮಾಡುತ್ತಾರೆ. ಇದು ಪಾರಂಪರಿಕ ಕೊಂಡಿಯನ್ನು ಉಳಿಸಿ ಅವರ ಮೂಲಕ ಉಳಿದಿದೆ ಅಂತ, ಆ ಉಳಿದವರಲ್ಲಿ ಇವರು ಒಬ್ಬರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವರು ಐತಿಹಾಸಿಕವಾದಂಥ ಸ್ಮಾರಕಗಳ ಬಗ್ಗೆ ಸಂಶೋಧನೆಗಳನ್ನು ಮಾಡ್ತಾರೆ. ಅನೇಕ ಪುರಾತನವಾದಂಥ ಪ್ರಾಚ್ಯವಸ್ತು ಇಲಾಖೆಗೆ ಸಂಬಂಧಪಟ್ಟಂಥ ವಿಷಯಗಳ ಮೇಲೆ ಅತ್ಯಂತ ಸಂಶೋಧನಾತ್ಮಕವಾಗಿ ಅವರು ಆ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ ಅನ್ನೋ. ಹಾಗೆ ಆ ಸಂದರ್ಭಕ್ಕೆ ಗೆಳೆಯರ ಬಳಗೆಲ್ಲ ಸೇರಿ ನಾವು ಕೋಟೆ ಅಧ್ಯಯನ ಸಮಿತಿ ಅಂತ ಹೇಳಿದೆ ಮಾಡಿಕೊಂಡು ಅದರಲ್ಲಿ ಕೂಡ ದುರ್ಗಾ ಜಗದೀಶ್ ಅವರ ಆ ಒಂದು ಸಂದರ್ಭ ಇತ್ತು. ಹಾಗೆ ನಮ್ಮ ಅನೇಕರು ಅದರಲ್ಲಿ ಆಸಕ್ತರು ಕೆಲಸ ಮಾಡಿರುವಂಥ ದುರ್ಗಾ ಜಗದೀಶ್ ಅವರು ಅನೇಕ ಸಂದರ್ಭಗಳೇ ಅವ್ರ ಜೊತೆಯಲ್ಲಿ ನಾವು ಮಾತುಗಳನ್ನು, ಚರ್ಚೆಗಳನ್ನು ಮಾಡ್ತಾಯಿದ್ವಿ. ಭಾಳ ಮಿತಭಾಷೆಯಾಗಿ ಕೂಡ ನಮಗಿದ್ದರು. ಒಟ್ಟು ಅವರ ಸಂಶೋಧನಾತ್ಮಕ ಶೈಲಿ ಮತ್ತು ಅವರ ಅಭಿರುಚಿ, ಅವರು ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದರು ಕೂಡ ಅವರ ಒಂದು ಆಕರ್ಷಣೆ ಈ ಕಡೆ ಇತ್ತು.
ಈ ಸಮಾಜ ಸ್ವಾಗತಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳ ಆತ್ಮೀಯವಾದ ಸ್ವಾಗತ. ಈ ಒಂದು ಇವರನ್ನ ಶ್ರೀಯುತ ಕೋಟೆ ಪರವಾಗಿ ಕೋಟೆ ಅಧ್ಯಯನ ಸಮಿತಿ ವತಿಯಿಂದ ಹಾಗೂ ಧನ್ಯವಾದ, ನಮಸ್ಕಾರ.
ಸ್ವಾಗತಿಸಿದಂತಹ ಶ್ರೀ ಪಿ ವಿಜಯ ರಾಜೇಂದ್ರ ನುಡಿಗಳನ್ನಾಡಲಿದ್ದಾರೆ. ಶ್ರೀಯುತ ವಿಶ್ವನಾಥ್ ಶಾಸ್ತ್ರಿ, ಅಭಿಯಂತರರು, ಇನ್ಫೋಸಿಸ್.
ಆಶೀರ್ವಾದವನ್ನು ನೀಡಿರತಕ್ಕಂಥ ನಮ್ಮ ಕೋಟೆ ಅಧ್ಯಯನ ಸಮಿತಿ ವೇದಿಕೆ ಮೇಲೆ ಕುಳಿತಿರುವ ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಕೊಡ್ತಾ ಇದ್ದೀವಿ. ತಮ್ಮಲ್ಲಿ ಮುಖ್ಯವಾದ ಪ್ರಾಸ್ತಾವಿಕ ಮಾತುಗಳನ್ನ ಇದಾವೆ ಅಂದ್ರೆ ಅದಕ್ಕೆ ಮಹೇಶ್.